ಹೀಗೆ ಈ ಕಾಂಗ್ರೆಸ್ನ ಎಲ್ಲ ಗೊಂದಲದ ಬೆಳವಣಿಗೆ ಸದ್ಯ ಹೈಕಮಾಂಡ್ ಅಂಗಳಕ್ಕೆ ಬೀಳುತ್ತಾ ಇದೆ. ಯಾಕಂತಂದ್ರೆ ನಾಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರು ಇದೇ ವಿಚಾರವಾಗಿ ಭೇಟಿಯಾಗೋ ಸಾಧ್ಯತೆ ಇದೆ. ಹಾಗಂತ ನಾಳೆನೇ ಇದಕ್ಕೆಲ್ಲ ತೆರೆ ಬೀಳುತ್ತಾ ಅಥವಾ ಈ ತೆರೆ ಬೀಳುವಂತ ನಿಟ್ಟಿನಲ್ಲಿ ಆ ಪ್ರಕ್ರಿಯೆ ಇದೆಯಲ್ಲ, ಅದಕ್ಕೆ ನಾಳೆಯಿಂದ ಚಾಲನೆ ಅದು ಹೇಗೆ ಸಿಗುತ್ತೆ ಅನ್ನೋದು ಕೂಡ ನೋಡಬೇಕಿದೆ. ಹಾಗಾದ್ರೆ ಹೈಕಮಾಂಡ್ ಬಳಿ ಇರುವಂತ ಸೂತ್ರ ಏನು ಈ ಬಿಕ್ಕಟ್ಟನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ, ಏನಿರೋದು ಹೈಕಮಾಂಡ್ ಮಾಡ್ತದೆ.
ಆ ಚೇರ್ ಇದೆಯಲ್ಲ, ಖರ್ಗೆ ಅವ್ರ ಚೇರು, ಏನು ಪವರ್ ಇಲ್ಲ.
ಎಲ್ಲ ಸುಭಿಕ್ಷವಾಗಿದೆ ಅಂತ ಅಷ್ಟೇ.
ಕಾಂಗ್ರೆಸ್ ಮನೆ ಗೊಂದಲದ ಗೂಡಾಗಿದೆ. ಒಬ್ಬೊಬ್ಬ ನಾಯಕರದ್ದು ಒಂದೊಂದು ಹೇಳಿಕೆ, ಭಿನ್ನ ಭಿನ್ನ ನಡವಳಿಕೆ. ಈ ಎಲ್ಲ ಬೆಳವಣಿಗೆ ಸದ್ಯ ದೆಹಲಿಯ ಕಾಂಗ್ರೆಸ್ ಹೈಕಮಾಂಡ್ ಅಂಗಳಕ್ಕೆ ಬಿದ್ದಿದೆ. ಈ ನಡುವೆ ನಾಳೆ ಬೆಳಗ್ಗೆ 11 ಗಂಟೆಯ ಸುಮಾರಿಗೆ ಬೆಂಗಳೂರಿನಲ್ಲಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿಗೆ ತೆರಳಲಿದ್ದಾರೆ. ಅಲ್ಲಿ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಜೊತೆಗೆ ಸಭೆ ನಡೆಸುವ ಸಾಧ್ಯತೆ ದಟ್ಟವಾಗಿದೆ. ಹಾಗಾದ್ರೆ ಹೈಕಮಾಂಡ್ ಏನು ನಿರ್ಧಾರ ಮಾಡಬಹುದು, ಅದನ್ನೇ ತೋರಿಸ್ತೀವಿ ನೋಡಿ. ರಾಹುಲ್ಗೆ ಸಂಪೂರ್ಣ ವರದಿ ನೀಡಲು ಖರ್ಗೆ ರೆಡಿಯಾಗಿದ್ದಾರೆ. ನಾಳೆಯೇ ದಿಲ್ಲಿಯಲ್ಲಿ ರಾಹುಲ್ ಭೇಟಿ ಮಾಡುವ ಸಾಧ್ಯತೆ ಇದೆ. ಸಿಎಂ ಹಾಗೂ ಡಿಸಿಎಂ ಬಣದ ಅಹವಾಲನ್ನ ಖರ್ಗೆ ಆಲಿಸಿದ್ದಾರೆ. ಹಾಗೆಯೇ ಡಿನ್ನರ್ ಮೀಟಿಂಗ್ ನಿರ್ಣಯವನ್ನ ಸಚಿವರು ಖರ್ಗೆ ಅವರಿಗೆ ತಿಳಿಸಿದ್ದಾರೆ. ಸಿದ್ದು ಡಿಕೆ ಬಣದ ಅಹವಾಲನ್ನ ರಾಹುಲ್ಗೆ ಖರ್ಗೆ ತಿಳಿಸಲಿದ್ದಾರೆ. ಖರ್ಗೆ ನೀಡುವ ವರದಿ ಆಧರಿಸಿ ರಾಹುಲ್ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ. ಸಿಎಂ ಡಿಸಿಎಂ ಇಬ್ಬರನ್ನ ದೆಹಲಿಗೆ ಕರೆದು ಚರ್ಚಿಸುವ ಸಾಧ್ಯತೆ ಇದೆ. ಹೀಗಿರುವಾಗ ಕಾಂಗ್ರೆಸ್ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದಾರೆ. ಡಿಕೆ ಬಣದ ದೆಹಲಿ ಭೇಟಿ ಹೆಚ್ಚಾದ್ರೆ ಸಿಎಂ ಬಣದಿಂದಲೂ ಒತ್ತಡ ಹೆಚ್ಚಬಹುದು. ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗಲಿದೆ. ಶೀಘ್ರವೇ ತೀರ್ಮಾನ ಕೈಗೊಳ್ಳಿ ಅಂತ ಹರಿಪ್ರಸಾದ್ ರಾಹುಲ್ ಗಾಂಧಿಗೆ ಮನವಿ ಮಾಡಿದ್ದಾರೆ.
ಎಲ್ಲ ಸುಭಿಕ್ಷವಾಗಿದೆ ಅಂತ ಅಷ್ಟೇ.
ರಾಹುಲ್ ಗಾಂಧಿರವರು ಏನಂದ್ರು
ಎಲ್ಲ
ಸರ್, ಸದ್ಯಕ್ಕೆ ನಡೀತಿರುವಂತಹ ಚರ್ಚೆಗಳ ಬಗ್ಗೆ ಏನು?
ಸರ್? ರಾಹುಲ್ ಗಾಂಧಿ ಅವರು ಏನಂದ್ರು ಸರ್?
ಎಲ್ಲ ಸುಭಿಕ್ಷವಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂತ.
ರಾಹುಲ್ ಗಾಂಧಿ ಅವರು ಏನಂದ್ರು ಸರ್?
ಇನ್ನು ಹೈಕಮಾಂಡ್ ನಿರ್ಧರಿಸುತ್ತೆ ಎಂದಿದ್ದ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆಗೆ ವಿಪಕ್ಷಗಳು ಟೀಕಿಸಿವೆ. ಹಾಗಾದ್ರೆ ಹೈಕಮಾಂಡ್ ಯಾರು ಅಂತ ಪ್ರಶ್ನಿಸಿವೆ. ಜೆಡಿಎಸ್ ಕೂಡ ರಬ್ಬರ್ ಸ್ಟಾಂಪ್ ಅಂತ ಟ್ವೀಟ್ ಮಾಡಿದೆ.
ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ, ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ.
ನಮಗೆ ನೋವುದು ಸಂಗತಿ ಇದು. ಆ ಥರ ಅವ್ರಿಗೆ ಹ್ಯುಮಿಲೇಷನ್ ಆಗ್ತಿರೋದು ಸರಿ ಹೋಗಿಲ್ಲ. ಅವರು ಒಪ್ಕೊಂಡಿದ್ದಾರೆ. ದೇವರು ಒಳ್ಳೇದು ಮಾಡಲಿ.
ಅವರು ಕಾಂಗ್ರೆಸ್ ಪಾರ್ಟಿಯ ಹೆಸರಿಗಷ್ಟೇ ಅಧ್ಯಕ್ಷರು, ಆದರೆ ಆ ಚೇರ್ ಇದೆಯಲ್ಲ, ಖರ್ಗೆ ಅವ್ರ ಚೇರು, ಏನು ಪವರ್ ಇಲ್ಲ.
ಸದ್ಯ ನಾಯಕತ್ವ ಬದಲಾವಣೆಯ ಚರ್ಚೆ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ದೆಹಲಿ ವರಿಷ್ಠರು ಅದು ಯಾವಾಗ ಮಧ್ಯಪ್ರವೇಶ ಮಾಡಿ ಗೊಂದಲ ಪರಿಹಾರ ಮಾಡ್ತಾರೆ ಕಾದು ನೋಡಬೇಕಿದೆ. ಮಹೇಶ್, TV9, ನವದೆಹಲಿ.
ಕಾಂಗ್ರೆಸ್ನಲ್ಲಿ ಬೆಳವಣಿಗೆಗಳು ಯಾವ ರೂಪದಲ್ಲಿ ನಡೀತಾ ಇರೋದಕ್ಕೆ ಮತ್ತೊಂದು ನಿದರ್ಶನ ನೋಡಿ ಹೇಳ್ತಾ ಹೋಗ್ತೀವಿ. ನಾಳೆ ಮಲ್ಲಿಕಾರ್ಜುನ ಖರ್ಗೆ ಅವರು ದೆಹಲಿಗೆ ಹೋಗ್ತಾ ಇದ್ರೆ, ಮತ್ತೊಂದು ಕಡೆ ಇವತ್ತೇ ಕೆಸಿ ವೇಣುಗೋಪಾಲ್ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಹೀಗೆ ಭಾರಿ ಬೆಳವಣಿಗೆಗಳು ನಡೀತಾ ಇದ್ದು, ಮಧ್ಯರಾತ್ರಿ ಪಾಲಿಟಿಕ್ಸ್ ಕೂಡ ಶುರು ಆಗ್ತಾ ಇದೆಯಾ ಅನ್ನುವಂಥ ವಿಶ್ಲೇಷಣೆಗಳು ಕೂಡ ಇದೀಗ ಶುರುವಾಗುವಂತ ಸಂದರ್ಭ. ಯಾಕಂದ್ರೆ ರಾತ್ರಿ 11 ಗಂಟೆಗೆ ಕೆಸಿ ವೇಣುಗೋಪಾಲ್ ಬರ್ತಾ ಇದ್ದಾರೆ. ಬಟ್ ಇನ್ನೊಂದು ವಿಚಾರ ಅಂತ ಅಂದ್ರೆ, ಈಗ ಆಲ್ರೆಡಿ ಈ ವಿಚಾರವಾಗಿ ಗಮನ ಕೊಡಬೇಕಾಗಿದ್ದಂತ ಸುರ್ಜೇವಾಲಾ ಅವರು ಇನ್ನೂ ಕೂಡ ಇದ್ರ ಕಡೆ ಏನ್ ಗಮನ ಕೊಟ್ಟಂಗೆ ಕಂಡು ಬರ್ತಾ ಇಲ್ಲ. ರಣದೀಪ್ ಸಿಂಗ್ ಸುರ್ಜೇವಾಲಾ ಯಾಕಾಗಿ ಅದು ಕೂಡ ಇಲ್ಲಿ ಬಹಳ ಹೂವಾಪೋಹ ಎಲ್ಲ ಕೇಳಿ ಬರ್ತಾ ಇದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಈ ಕಡೆ ತಲೆ ಹಾಕ್ತಾ ಇರುವಂತ ವಿಚಾರವಾಗಿ ಕೆಸಿ ವೇಣುಗೋಪಾಲ್ ಯಾವ ಸೂತ್ರ ಹಿಡಿದು ಬರ್ತಾ ಇದ್ದಾರೆ ಅನ್ನೋದು ಕುತೂಹಲ ಕೆರಳಿಸ್ತಾ ಇದೆ.